ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ಹಲವಾರು ಜನಕ್ಕೆ ಆರ್ಥಿಕ ಸಮಸ್ಯೆ, ಋಣಬಾಧೆ, ರಾಹುಕೇತು ದೋಷ, ಶನಿ ದೋಷ, ವಿವಾಹದಲ್ಲಿ ವಿಳಂಬ, ಕೆಲಸದಲ್ಲಿ ಒತ್ತಡ, ಸಂತಾನಹೀನತೆ ಇಂಥ ಹತ್ತು ಹಲವಾರು ಸಮಸ್ಯೆಗಳಿದ್ದು ನಿತ್ಯ ಯಾವುದೋ ಒಬ್ಬ ಜ್ಯೋತಿಷ್ಯರ ಬಳಿ ಹೋಗಿ ಹಣ ಹಾಗೂ ಸಮಯವನ್ನು ವ್ಯರ್ಥ ಮಾಡ್ತಿರ್ತೀರ. ಸ್ನೇಹಿತರೆ, ಕರ್ಮ ಅನ್ನುವುದು ಬಿಟ್ಟ ಬಾಣದಂತೆ, ಅದರಿಂದ ಪಾರಾಗಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಅದನ್ನು ಕರಗಿಸುವ ಅಧಿಕಾರ ಇರುವುದು ಆ ಪರಮೇಶ್ವರನಿಗೆ ಮಾತ್ರ. ಬ್ರಹ್ಮ, ವಿಷ್ಣು, ಪ್ರಜಾಪತಿ, ಸಪ್ತ ಋಷಿಗಳು, ಇಂದ್ರಾದಿ ದೇವತೆಗಳು, ಪಂಚಭೂತಗಳೇ ಅಲ್ಲ, ಸಾಕ್ಷಾತ್ ಪಾರ್ವತಿ ದೇವಿಯೇ ತೇಜೋ ಲಿಂಗವಾಗಿ ತಪಸ್ಸು ಮಾಡಿದ ಪವಿತ್ರ ಕ್ಷೇತ್ರ arunachala, ಸರ್ವ ಪಾಪ ಹರ ಕ್ಷೇತ್ರ arunachala. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳ ಪರಿಹಾರಕ್ಕೆ ಶಾಸ್ತ್ರದ ಅರಿವೇ ಇಲ್ಲದ ಢೋಂಗಿ ಜ್ಯೋತಿಷರ ಬಳಿ ಹೋಗಿ ಹಣ ಹಾಗೂ ಸಮಯ ವ್ಯರ್ಥ ಮಾಡುವುದಕ್ಕಿಂತ ಅರುಣಾಚಲೇಶ್ವರನ ದರ್ಶನ, ಅರುಣಗಿರಿಯ ಪ್ರದಕ್ಷಿಣೆ ಮಾಡಿದರೆ ಎಷ್ಟೋ ಉತ್ತಮ. ಅರುಣಾಚಲೇಶ್ವರನನ್ನು ನಂಬಿದ ಮೇಲೆ ಅದೆಷ್ಟೋ ಜನರ ಜೀವನ ಬದಲಾಗಿದೆ. ಇಂಥ ಪವಿತ್ರ ಕ್ಷೇತ್ರಕ್ಕೆ ಇದೇ ತಿಂಗಳು ಹನ್ನೊಂದು ಹಾಗೂ ಇಪ್ಪತ್ತೈದನೇ ತಾರೀಕು ಎರಡು ದಿನಗಳ arunachala ಯಾತ್ರೆಯನ್ನು ಸನಾತನ ಟಿವಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಆಯೋಜಿಸಲಾಗಿದೆ. ಎರಡು ದಿನಗಳ ಈ ಯಾತ್ರೆಗೆ ಬೆಂಗಳೂರಿನಿಂದ ಟ್ರಾನ್ಸ್ಪೋರ್ಟೇಷನ್, ವಸತಿ, ಊಟ ತಿಂಡಿ ವ್ಯವಸ್ಥೆ, ದರ್ಶನ ವ್ಯವಸ್ಥೆ, ಗಿರಿ ಪ್ರದಕ್ಷಿಣೆ ವ್ಯವಸ್ಥೆ ಎಲ್ಲವನ್ನು ಮಾಡಲಾಗಿದೆ. ಇದಕ್ಕೆ ಒಬ್ಬರಿಗೆ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಾಗಿ ನಿಗದಿಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ.